ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಸೀಬೆಹಣ್ಣನ್ನು ಬೆಳೆಯುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Kerala, B Karnataka, C Madhya Pradesh, D Haryana. ನಿಮ್ಮ ಸರಿಯಾದ ಉತ್ತರ ಸಿ ಮಧ್ಯಪ್ರದೇಶ. ನಿಮ್ಮ ಎರಡನೇ ಪ್ರಶ್ನೆ, ಬಿಳಿ ಹಾವುಗಳು ಹೆಚ್ಚು ಯಾವ ದೇಶದಲ್ಲಿ ಕಂಡುಬರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: A China, B Russia, C Japan, D Australia. ನಿಮ್ಮ ಸರಿಯಾದ ಉತ್ತರ ಡಿ ಆಸ್ಟ್ರೇಲಿಯಾ. ನಿಮ್ಮ ಮೂರನೇ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ಜನರು ಬಳಸುವ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A TikTok, B Facebook, C Instagram, D YouTube. ನಿಮ್ಮ ಸರಿಯಾದ ಉತ್ತರ ಬಿ ಫೇಸ್ಬುಕ್. ನಿಮ್ಮ ನಾಲ್ಕನೇ ಪ್ರಶ್ನೆ, ಚಿನ್ನ ಮತ್ತು ವಜ್ರಗಳ ದೇಶ ಎಂದು ಯಾವ ದೇಶಕ್ಕೆ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Sri Lanka, B Nepal, C Bharat, D Africa. ನಿಮ್ಮ ಸರಿಯಾದ ಉತ್ತರ ಡಿ ಆಫ್ರಿಕಾ. ನಿಮ್ಮ ಐದನೇ ಪ್ರಶ್ನೆ, ಹರಿಯಾಣ ರಾಜ್ಯದ ಪ್ರಮುಖ ಭಾಷೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Hindi, B Kannada, C Malayalam, D Urdu. ನಿಮ್ಮ ಸರಿಯಾದ ಉತ್ತರ ಎ ಹಿಂದಿ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೇ ಪ್ರಶ್ನೆ, ಯುದ್ಧ ಟ್ಯಾಂಕನ್ನು ತಯಾರಿಸಿದ ಮೊದಲ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Germany, B America, C Russia, D Britain. ನಿಮ್ಮ ಸರಿಯಾದ ಉತ್ತರ ಡಿ ಬ್ರಿಟನ್. ನಿಮ್ಮ ಏಳನೇ ಪ್ರಶ್ನೆ, ಯಾವ ದೇಶದಲ್ಲಿ ಹೆಚ್ಚು ಪೊಲೀಸರು ಇದ್ದಾರೆ? ನಿಮ್ಮ ಆಪ್ಷನ್ಸ್ಗಳು: A America, B Bharat, C China, D Russia. ನಿಮ್ಮ ಸರಿಯಾದ ಉತ್ತರ ಸಿ ಚೀನಾ. ನಿಮ್ಮ ಎಂಟನೇ ಪ್ರಶ್ನೆ, ಬಿಹಾರ ರಾಜ್ಯದ ಹೂವು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕಮಲ, ಬಿ ಗುಲಾಬಿ, ಸಿ ಕಚ್ನಾರ್, ಡಿ ಮಾರಿಗೋಲ್ಡ್. ನಿಮ್ಮ ಸರಿಯಾದ ಉತ್ತರ ಡಿ ಮಾರಿಗೋಲ್ಡ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ದೇಶದಲ್ಲಿ ಖರ್ಜೂರವನ್ನು ಹೆಚ್ಚಾಗಿ ಬೆಳೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Saudi Arabia, B Iran, C Iraq, D Egypt.
ನಿಮ್ಮ ಸರಿಯಾದ ಉತ್ತರ ಡಿ ಈಜಿಪ್ಟ್. ನಿಮ್ಮ 10ನೇ ಪ್ರಶ್ನೆ, ಸ್ವರಾಜ್ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Nehru, B Gandhiji, C Ambedkar, D Balagangadhara Tilak. ನಿಮ್ಮ ಸರಿಯಾದ ಉತ್ತರ ಡಿ ಬಾಲಗಂಗಾಧರ ತಿಲಕ್. ನಿಮ್ಮ 11ನೇ ಪ್ರಶ್ನೆ, ಫುಟ್ಬಾಲ್ ಆಟಗಾರ ಮೆಸ್ಸಿ ಯಾವ ದೇಶದವರು? ನಿಮ್ಮ ಆಪ್ಷನ್ಸ್ಗಳು: A Brazil, B Argentina, C Portugal, D Spain. ನಿಮ್ಮ ಸರಿಯಾದ ಉತ್ತರ ಬಿ ಅರ್ಜೆಂಟೀನಾ. ನಿಮ್ಮ 12ನೇ ಪ್ರಶ್ನೆ, ಉತ್ತರ ಪ್ರದೇಶದ ರಾಜಧಾನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Kanpur, B Lucknow, C Allahabad, D Varanasi. ನಿಮ್ಮ ಸರಿಯಾದ ಉತ್ತರ ಬಿ ಲಕ್ನೋ. ನಿಮ್ಮ 13ನೇ ಪ್ರಶ್ನೆ, ರಾಗಿ ಯಾವ ದೇಶದಲ್ಲಿ ಹುಟ್ಟಿದ ಬೆಳೆಯಾಗಿದೆ? ನಿಮ್ಮ ಆಪ್ಷನ್ಸ್ಗಳು: A Bharat, B China, C Ethiopia, D America. ನಿಮ್ಮ ಸರಿಯಾದ ಉತ್ತರ ಸಿ ಎಥಿಯೋಪಿಯಾ. ನಿಮ್ಮ 14ನೇ ಪ್ರಶ್ನೆ, ಭಾರತದಲ್ಲಿ ಅತಿ ದೊಡ್ಡ ಜಾತ್ರೆಯು ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Madhya Pradesh, B Uttar Pradesh, C Maharashtra, D Rajasthan. ನಿಮ್ಮ ಸರಿಯಾದ ಉತ್ತರ ಬಿ ಉತ್ತರ ಪ್ರದೇಶ. ನಿಮ್ಮ 15ನೇ ಪ್ರಶ್ನೆ, ಶೌರ್ಯ ಪ್ರಶಸ್ತಿ ಯಾವುದಕ್ಕೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಸಾಹಿತ್ಯ, ಬಿ ಆಟ, ಸಿ ಸಿನಿಮಾ, ಡಿ ಸೇನೆ. ನಿಮ್ಮ ಸರಿಯಾದ ಉತ್ತರ ಡಿ ಸೇನೆ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 16ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ನೋಡುವ ಆಟ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A tennis, B kabaddi, C cricket, D volleyball. ನಿಮ್ಮ ಸರಿಯಾದ ಉತ್ತರ ಸಿ ಕ್ರಿಕೆಟ್. ನಿಮ್ಮ 17ನೇ ಪ್ರಶ್ನೆ, ನೀಲಿ ತಿಮಿಂಗಲದ ಹೃದಯದ ತೂಕ ಎಷ್ಟು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ 10 ಕೆಜಿ, ಬಿ 20 KG, C 30 KG, D 100 KG.
ನಿಮ್ಮ ಸರಿಯಾದ ಉತ್ತರ ಡಿ 100 ಕೆಜಿ. ನಿಮ್ಮ 18ನೇ ಪ್ರಶ್ನೆ, ಭೂಮಿಯ ಮೇಲಿರುವ ಅತಿ ಕಠಿಣ ವಸ್ತು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕಲ್ಲು, ಬಿ ಕಬ್ಬಿಣ, ಸಿ ವಜ್ರ, ಡಿ ಸಿಮೆಂಟ್. ನಿಮ್ಮ ಸರಿಯಾದ ಉತ್ತರ ಸಿ ವಜ್ರ. ನಿಮ್ಮ 19ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಾನೀಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಚಹಾ, ಬಿ ಕಾಫಿ, ಸಿ ಕಬ್ಬಿನ ರಸ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಚಹಾ. ನಿಮ್ಮ 20ನೇ ಪ್ರಶ್ನೆ, ಮಾನವನ ಎದೆಯಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ 2, ಬಿ 5, ಸಿ 10, ಡಿ 26. ನಿಮ್ಮ ಸರಿಯಾದ ಉತ್ತರ ಡಿ 26. ನಿಮ್ಮ 21ನೇ ಪ್ರಶ್ನೆ, ಗಿಡ್ಡ ಯಾವ ರಾಜ್ಯದ ಜನಪದ ನೃತ್ಯವಾಗಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಅಸ್ಸಾಂ, ಬಿ ಕೇರಳ, ಸಿ ಪಂಜಾಬ್, ಡಿ ಕರ್ನಾಟಕ. ನಿಮ್ಮ ಸರಿಯಾದ ಉತ್ತರ ಸಿ ಪಂಜಾಬ್. ನಿಮ್ಮ 22ನೇ ಪ್ರಶ್ನೆ, ಥೈಲ್ಯಾಂಡ್ ದೇಶದ ರಾಜಧಾನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ನವದೆಹಲಿ, ಬಿ ಕಠ್ಮಂಡು, ಸಿ ಬ್ಯಾಂಕಾಕ್, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಬ್ಯಾಂಕಾಕ್. ನಿಮ್ಮ 23ನೇ ಪ್ರಶ್ನೆ, ಚಿನ್ನದ ಬೆಟ್ಟ ಯಾವ ದೇಶದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: A Japan, B France, C Bharat, D Congo. ನಿಮ್ಮ ಸರಿಯಾದ ಉತ್ತರ ಡಿ ಕಾಂಗೋ. ನಿಮ್ಮ 24ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕೆಂಪು, ಬಿ ನೀಲಿ, ಸಿ ಕೇಸರಿ, ಡಿ ಹಳದಿ. ನಿಮ್ಮ ಸರಿಯಾದ ಉತ್ತರ ಸಿ ಕೇಸರಿ. ನಿಮ್ಮ ಕೊನೆಯ ಪ್ರಶ್ನೆ, ಭಾರತ ಸರ್ಕಾರವು ಗೋವಾವನ್ನು ಯಾರಿಂದ ವಶಪಡಿಸಿಕೊಂಡಿದ್ದು? ನಿಮ್ಮ ಆಪ್ಷನ್ಸ್ಗಳು: ಎ ಬ್ರಿಟಿಷರಿಂದ, ಬಿ ಫ್ರೆಂಚರಿಂದ, ಸಿ ಪೋರ್ಚುಗೀಸರಿಂದ, ಡಿ ಡಚ್ಚರಿಂದ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.